ನೀನ್ ಒಳಗಡೆ ಏನ್ ಹಾಕಿದ್ಯಮ್ಮ ಡ್ರೆಸ್ ಒಳಗಡೆ ಹೆಂಗ್ ಕಾಣಿಸ್ತಿದೆ ನೋಡಿ, ಎಂತ ಮಾತು ಕೇಳ್ತಾನೆ. ಬೇಕಾದಕ್ಕೂ ಸ್ಪೆಷಲ್ ಕ್ಲಾಸ್ ಇಟ್ಕೊಂಡು ಹೆಣ್ಮಕ್ಳ ಆಫೀಸ್ ರೂಮಲ್ಲಿ ಅಲೋನ ಕರೆದು ಇದು ಟಾರ್ಚರ್ ಎಲ್ಲ ಕೊಡ್ತಾನೆ, ಮಿಸ್ಬಿಹೇವಿಯರ್ ಎಲ್ಲ ಮಾಡ್ತಾನೆ. ಮಿಸ್ಬಿಹೇವಿಯರ್ ಮಾಡ್ಬಿಟ್ಟು ಎಲ್ಲಂದ್ರಲ್ಲಿ ಕೈ ಹಾಕ್ತಾನೆ. ನೀನ್ ನನ್ನ ಡಾರ್ಲಿಂಗ್, ನನ್ನ ಫೇವ್ರೆಟ್ ಸ್ಟೂಡೆಂಟ್ ನೀನು ಅಂತ ಹೇಳ್ಬಿಟ್ಟು ಕಿಸ್ ಕೊಡ್ತಾನೆ. ಒಪ್ಪಿಲ್ಲ ಅಂತಂದ್ರೆ ಪ್ರೇಯರ್ ಎಲ್ಲ ಅಸೆಂಬ್ಲಿ ನಾನು ಬೇವರ್ಸಿ ಮುಂಡೆ, ಲೋಫರ್ ಮುಂಡೆ ಅಂತ ಬೈದಿದ್ದಾನೆ. ನೀನ್ ಉದ್ದ ನಿಂದೆಲ್ಲ
చెప్తే కూడా చెప్తే కొట్టు చెప్తే ఎంత చెప్తే కొట్టుడా కొట్టమ్మా
ಮತ್ತೆ ಹಂಗೆಲ್ಲ ಟಾರ್ಚರ್ ಕೊಡ್ತಿದ್ರು. ಎಲ್ಲ ಮಕ್ಳಿಗೂ ಅಷ್ಟೇ, ಮನೆಗ್ ಬೇಕಾದಕ್ಕೂ ಮನೆಗೆ ಬರೋದು, ಮನೆಗೆ ಬಂದು ಪೇರೆಂಟ್ಸ್ಗೆಲ್ಲ ನಾಕಿಟ್ಗಳು ಹಾಕೋದು, ಪೇರೆಂಟ್ಸ್ ನೆಲ್ಲ ಸರ್ ಒಳಗಡೆ ಹಿಂಗ್ ತಗ್ಸ್ಕೊಂಡ್ಬಿಟ್ಟು ಆ ಸರ್ ಏನ್ ಅವ್ರ ಮೇಲೆ ನಾವ್ ಏನ್ ಹೇಳಿದ್ರು ನಂಬಬಾರ್ದು. ಟೀಚರ್ಸ್ಗೆ ನಮ್ಗೆಲ್ಲ ಇಟ್ಟಿದ್ದ, ಟೀಚರ್ಸ್ ಕಂಡ್ರೆ ನಮ್ಗ್ ಆಗ್ಬಾರ್ದು, ಟೀಚರ್ಸ್ ಕಂಡ್ರೆ ನಮ್ಗ್ ಆಗ್ಬಾರ್ದು ಹಂಗ್ ಮಾಡಿದ. ಟೀಚರ್ಸ್ಗೆ ಇಟ್ಟಿದ್ದ, ನನ್ಗೂ ಟೀಚರ್ಸ್ಗೆಲ್ಲರಿಗೂ. ಟೀಚರ್ಸ್ ಮೇಲೆ ಮಕ್ಕಳಿಗೆಲ್ಲ ಅಸಹ್ಯ ಕಲಿಸ್ದಂಗ್ ಮಾಡ್ಬಿಟ್ಟು ಇವ್ರ ಒಳಗಡೆ ತೆಗೆಸ್ಕೊಂಡು ಇವಾಗ ಟೀಚರ್ನಲ್ಲಿ ಇದ್ ಮಾಡ್ಬಿಟ್ಟು ನಮ್ಮನ್ನ ನಿಮ್ ವಿಶ್ವಾಸನೇ ಬೇಕಾಗಿಲ್ಲ ನಮ್ಗೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಿದ್ದಾರೆ ಸರ್. ಈ ಸರ್ ನಮ್ಗೆ ಟೀಚರ್ ನಮ್ಗೆ ಕೊಟ್ಬಿಡಿ, ನಾವ್ ಹೊರಟೋಗ್ತೀರಿ. ಆ ಸರ್ಗೆ ಲೆಸನ್ ಮಾಡೋದೇ ಬರಲ್ಲ. ಇಂಗ್ಲಿಷ್ ಮೀಡಿಯಂ ಕುತ್ಕೊಂಡು first rank student, I first rank student ಇಂದ ರಿಸರ್ಚ್ ಕ್ಲಾಸ್. ಇವಾಗ ಬಂದ್ಮೇಲೆ ನನ್ ಮಾರ್ಕ್ಸ್ ಎಲ್ಲ ಇದು ಇಂಗ್ಲಿಷ್ ಅಲ್ಲಿ ಒಂದು ಚೂರು ಅರ್ಥ ಆಗಲ್ಲ. ಏನಾದ್ರು ಕೇಳಿದ್ರೆ 76 ಕ್ವಶನ್ ಪೇಪರ್ಸ್ ಕೊಟ್ಟಿದ್ದಾನೆ ನಮ್ಗೆ. ಅದ್ರಲ್ಲಿ ಯಾವ್ದು ಬೇಕು ಓದ್ಕೊಬೇಕಂದ್ರೆ ನಾವು ಇದ್ ಮಾಡ್ಬೇಕಾಗ ಗ್ರಾಮರೇ ಮಾಡಿಲ್ಲ ಅಂತ ಬಂದು ಕ್ಲಾಸ್ ರೂಮಲ್ಲಿ ಇದ್ ಮಾಡಿ ವೇಸ್ಟ್ ಮುಂಡೆ ನೀನು, ನನ್ನ ಕ್ಲಾಸ್ ಮೇಲೆ ವೇಸ್ಟ್ ಗರ್ಲು ಅಂತಾನೆ. ಆ ಸರ್ ಒಪ್ಪಲಿಲ್ಲ ಅಂದ್ರೆ ನನ್ನ ಹೆಂಗ್ ಅಂದ್ರೆ ಹಂಗ್ ಬೈತಾನೆ. ಇಡೀ ಅಸೆಂಬ್ಲಿಲಿ ನಾನು ಅನುಮಾನ ಮಾಡಿದಾನೆ ಅವನು. ಅವನು ಟೀಚರ್ ಈ ಸ್ಕೂಲೇ ಬೇಕಾಗಿಲ್ಲ ನಿಮ್ಗೆ, ನಮ್ ಟೀಚರ್ ಕೊಟ್ಬಿಟ್ಟು ನನ್ನ ಲೈಫ್ ಹಾಳಾದ್ರೂ ಪರವಾಗಿಲ್ಲ.
ಏನ್ ಸರ್ ಏನ್ ಹೇಳ್ತೀರಿ ಈಗ?
ಇರೋ ಒಂದ್ ನಿಮಿಷ ರೀ.
ఉన్నాడు చెప్పమ్మా, ఏమో మాట్లాడు.
ಸ್ಟಾಪ್ ಆಯ್ತಲ್ಲ.
ಇಲ್ಲ ಇಲ್ಲ,
ಇವರೇನ ಮಾಡಿರೋದು ಆ ಥರ?
ಈ ಟೀಚರ್ ಇನ್ನೆಲ್ಲ ಟೀಚರ್ಸ್ ನಮ್ಮನ್ನ ಸ್ವಂತ ಮಕ್ಕಳ ತರ.